ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕನ್ನಡ ಕೋಲಾರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು ಈ ಸಂಚಿಕೆಯಲ್ಲಿ ಹಲವು ದೀಪಾವಳಿಯ ಬಗ್ಗೆ ಮುಖ್ಯವಾದ ಪೌರಾಣಿಕ ಕಥೆಗಳನ್ನು ವೀಕ್ಷಿಸೋಣ. ಈ ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ದೀಪಾವಳಿಯ ಆಚರಣೆಯ ಲಕ್ಷ್ಮಿ ಪೂಜೆ 2025 ದಿನಾಂಕ ಮತ್ತು ಸಮಯ ಇಲ್ಲಿ ನೋಡೋಣ. ಲಕ್ಷ್ಮಿ ಪೂಜೆ ದಿನಾಂಕ ಸೋಮವಾರ. ಸೋಮವಾರ ಅಕ್ಟೋಬರ್ 20, 2025. ಪ್ರದೋಷ ಕಾಲ ಮುಹೂರ್ತ ಸಂಜೆ 5:46 ರಿಂದ ಬೆಳಗ್ಗೆ 8:18 ರವರೆಗೆ. ಲಕ್ಷ್ಮಿ ಪೂಜೆ ಮುಹೂರ್ತ ಸಂಜೆ 7:08 ರಿಂದ ಬೆಳಗ್ಗೆ 8:18 ರವರೆಗೆ. ವೃಷಭ ಕಾಲ ಸಂಜೆ 7:08 ರಿಂದ ಬೆಳಗ್ಗೆ 9:03 ರವರೆಗೆ. ಅಮಾವಾಸ್ಯೆ ದಿನಾಂಕ 3:44 20 ಅಕ್ಟೋಬರ್ ಪ್ರಾರಂಭವಾಗುತ್ತದೆ ಮತ್ತು ಸಂಜೆ 5:54 21 ಅಕ್ಟೋಬರ್ ಕೊನೆಗೊಳ್ಳುತ್ತದೆ. ಈಗ ಕಥೆಗಳನ್ನು ಕೇಳೋಣ ಸ್ನೇಹಿತರೆ. ದೀಪಾವಳಿ ಬೆಳಕಿನ ಹಬ್ಬ, ಸಂತೋಷದ ಹಬ್ಬ, ಕುಟುಂಬದ ಹಬ್ಬ. ಹಬ್ಬದ ಹಿಂದೆ ಹಲವು ಪೌರಾಣಿಕ ಕಥೆಗಳಿವೆ. ಭಾರತದ ಪ್ರತಿ ಭಾಗವೂ ದೀಪಾವಳಿಯನ್ನು ವಿಭಿನ್ನ ಕಾರಣಗಳಿಗೆ ಆಚರಿಸುತ್ತದೆ. ಇಂದು ನಾವು ಆ ಅದ್ಭುತ ಕಥೆಗಳನ್ನ ತಿಳಿಯೋಣ. ಶ್ರೀರಾಮನ ಅಯೋಧ್ಯೆಗೆ ವಾಪಸ್ಸು. ಉತ್ತರ ಭಾರತದ ಪ್ರಕಾರ ಶ್ರೀರಾಮನು 14 ವರ್ಷಗಳ ವನವಾಸ ಮುಗಿಸಿ ರಾವಣನ ಮೇಲೆ ವಿಜಯ ಸಾಧಿಸಿ ಅಯೋಧ್ಯೆಗೆ ವಾಪಸ್ಸಾದ ದಿನ. ಜನರು ದೀಪಗಳನ್ನು ಬೆಳಗಿಸಿ ಅಯೋಧ್ಯೆಯನ್ನು ಬೆಳಕಿನಿಂದ ತುಂಬಿದರು. ಸತ್ಯ ಮತ್ತು ಧರ್ಮದ ವಿಜಯದ ಸಂಕೇತವಾಗಿದೆ. ಲಕ್ಷ್ಮೀ ದೇವಿಯ ಜನ್ಮ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ವೇಳೆ ಲಕ್ಷ್ಮೀ ದೇವಿ ಪ್ರತ್ಯಕ್ಷಳಾದರು. ಆ ದಿನದಿಂದಲೇ ಜನರು ಲಕ್ಷ್ಮೀ ಪೂಜೆ ಮಾಡಿ ಐಶ್ವರ್ಯ ಮತ್ತು ಶಾಂತಿ ಕೋರುತ್ತಾರೆ. ಶ್ರೀಕೃಷ್ಣ ಮತ್ತು ನಾರಕಾಸುರನ ವಧೆ. ದಕ್ಷಿಣ ಭಾರತದಲ್ಲಿ ದೀಪಾವಳಿಯು ಶ್ರೀಕೃಷ್ಣನು ನಾರಕಾಸುರನನ್ನು ಸಂಹರಿಸಿದ ದಿನವೆಂದು ನಂಬುತ್ತಾರೆ. ಈ ದಿನವನ್ನು ನರಕ ಚತುರ್ದಶಿ ಎಂದು ಕರೆಯಲಾಗುತ್ತದೆ. ಇದು ಅಹಂಕಾರ ಮತ್ತು ದುಷ್ಟತನದ ನಾಶದ ದಿನ. ವಿಕ್ರಮಾದಿತ್ಯನ ರಾಜ್ಯಾಭಿಷೇಕ. ಪಶ್ಚಿಮ ಭಾರತದ ಪ್ರಕಾರ ಈ ದಿನ ಮಹಾನ್ ರಾಜ ವಿಕ್ರಮಾದಿತ್ಯನು ರಾಜ್ಯಾಭಿಷೇಕಗೊಂಡರು.
ಅವರು ಜ್ಞಾನ, ಧೈರ್ಯ ಮತ್ತು ನ್ಯಾಯದ ಸಂಕೇತ. ಬಲಿ ಚಕ್ರವರ್ತಿ ಮತ್ತು ವಾಮನ ಅವತಾರ. ಕರ್ನಾಟಕ ಮತ್ತು ಕೇರಳದಲ್ಲಿ ದೀಪಾವಳಿ ದಿನ ಬಲಿ ಚಕ್ರವರ್ತಿ ವಾಮನನ ಆಶೀರ್ವಾದದಿಂದ ಪಾತಾಳ ಲೋಕಕ್ಕೆ ತೆರಳಿದ ದಿನವೆಂದು ನಂಬುತ್ತಾರೆ. ಅವರಿಗೆ ವರ್ಷಕ್ಕೊಮ್ಮೆ ತಮ್ಮ ಪ್ರಜೆಯನ್ನು ಭೇಟಿಯಾಗಲು ಅನುಮತಿ ನೀಡಲಾಯಿತು. ಇದನ್ನು ಬಲಿ ಪಾಡ್ಯಮಿ ಎಂದು ಆಚರಿಸುತ್ತಾರೆ. ರಾಮನ ವಿಜಯದಿಂದ ನಾರಕಾಸುರನ ವಧೆ. ಪ್ರತಿ ಕಥೆಯೂ ಬೆಳಕಿನ, ಸತ್ಯದ ಮತ್ತು ಪ್ರೀತಿಯ ಸಂದೇಶ ನೀಡುತ್ತದೆ. ಈ ದೀಪಾವಳಿ ನಿಮ್ಮ ಜೀವನಕ್ಕೂ ಬೆಳಕು ಮತ್ತು ಶಾಂತಿ ತರಲಿ. ಹ್ಯಾಪಿ ದೀಪಾವಳಿ. ಈ ದೀಪಾವಳಿ ನಿಮಗೆ ಮತ್ತೆ ನಿಮ್ಮ ಕುಟುಂಬದವರಿಗೆ ಸುಖ, ಶಾಂತಿ, ನೆಮ್ಮದಿ ಪ್ರಸಾದಿಸಲಿ ಎಂದು ನಾನು ಆ ವಿಷ್ಣು ಭಗವಾನನ್ನು ಕೋರುತ್ತೇನೆ. ದೀಪಾವಳಿ ಹಬ್ಬದ ಶುಭಾಶಯಗಳು. ಪಟಾಕಿ ಹೊಡೆಯುವಾಗ ಎಚ್ಚರಿಕೆಯಿಂದ ಇರಿ. ಪಟಾಕಿ ಹೊಡೆಯುವಾಗ ಹುಷಾರಾಗಿ ಮಕ್ಕಳನ್ನು ಜಾಗೃತಿಯಾಗಿ ನೋಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.